ಮಾತಾಡ್ಲಾ? ಹೇಟರ್ಗಳಿಗೆ ಹೇಳೋದೊಂದೇ, ಎಲ್ಲೋ ಮೂಲೆಯಲ್ಲಿ ಕುತ್ಕೊಂಡ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಐಡೆಂಟಿಟಿ ಇಲ್ಲದೆ ಮಾತಾಡೋದಲ್ಲ. ನಾವು ಡೈರೆಕ್ಟ್ ಆಗಿ ಲೈವ್ ಅಲ್ಲಿ ಬಂದು ಹೇಳ್ತಾ ಇದೀವಿ, ಏನು ಬೆಳ್ಸಲ್ಲ ಅಂತ ಹೇಳೋದು. ಅಯ್ಯೋ ಗುಬಾಲ್, ಬೆಳ್ದ ಮೇಲೆ ಕಣ ನೀವು ಉರ್ಕೊಂತ ಇರೋದು. ಮಾರ್ಟಿನ್ ಟ್ರೇಲರ್ನೇ ಹಬ್ಬ ತರ ಮಾಡ್ತಾ ಇದೀವಿ. ಮೂವಿ ಬರ್ಲಿ, ಜಾತ್ರೆನೇ ಮಾಡೋದು. ಜೈ ಆಂಜನೇಯ!
ಆ ಸಿಟಿ ಈ ಸಿಟಿ ನಮ್ದೇನ ಬಿಟ್ಬಿಡಿ. ತಮಿಳ್ನಾಡಿಂದ ಕಾಶ್ಮೀರ ಹೋದ್ರು ನಮ್ದೇ ಪಬ್ಲಿಸಿಟಿ. ಬಕೆಟ್ ಹಿಡ್ಕೊಂಡು ಸ್ನಾನ ಮಾಡ್ರು ಅವ್ನ ಅಕ್ಕನ್ ಜೀವನ ಅಲ್ಲ. ತಾಳ್ಮೇಲೆ ಶ್ರೀರಾಮಚಂದ್ರ ನಂಬಾಸು ತಾಳ್ಮೆ ಕಳ್ಕೊಂಡ್ರೆ ಆಂಜನೇಯನ ರೂಪ ತೋರಿಸ್ತೀವಿ ಅವ್ರ ಫ್ಯಾನ್ಸು. ಸೀತೆಗೋಸ್ಕರ ಲಂಕೆನೆ ಸುಟ್ಟ ಹನುಮಂತ ನಮ್ ಬಾಸ್ ಬೆಳವಣಿಗೆ ನೋಡ್ಲಿ ಅಂತ ನಿನ್ನ ಬಿಟ್ಟಿದ್ದೇವೆ ಇನ್ನೂ ಜೀವಂತ.
ಸ್ವಲ್ಪ ಹಿಂದೆ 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 ಸ್ವಲ್ಪ ಹಿಂದೆ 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 ಒಂದೇ ಒಂದ್ ಡೈಲಾಗು. ನಮ್ ಬಾಸು ದೊಡ್ಡಮ್ಮ ಅಲ್ಲ ಸರ್, ದೊಡ್ಡಮ್ಮ. ಧ್ರುವ ಅಣ್ಣಗೆ.
ಆ ಸಿಟಿ ಈ ಸಿಟಿ ನಮ್ದೇನ ಬಿಟ್ಬಿಡಿ. ತಮಿಳ್ನಾಡಿಂದ ಕಾಶ್ಮೀರ ಹೋದ್ರು ನಮ್ದೇ ಪಬ್ಲಿಸಿಟಿ. ಬಕೆಟ್ ಹಿಡ್ಕೊಂಡು ಸ್ನಾನ ಮಾಡ್ರು ಅವ್ನ ಅಕ್ಕನ್ ಜೀವನ ಅಲ್ಲ. ತಾಳ್ಮೇಲೆ ಶ್ರೀರಾಮಚಂದ್ರ ನಂಬಾಸು ತಾಳ್ಮೆ ಕಳ್ಕೊಂಡ್ರೆ ಆಂಜನೇಯನ ರೂಪ ತೋರಿಸ್ತೀವಿ ಅವ್ರ ಫ್ಯಾನ್ಸು. ಸೀತೆಗೋಸ್ಕರ ಲಂಕೆನೆ ಸುಟ್ಟ ಹನುಮಂತ ನಮ್ ಬಾಸ್ ಬೆಳವಣಿಗೆ ನೋಡ್ಲಿ ಅಂತ ನಿನ್ನ ಬಿಟ್ಟಿದ್ದೇವೆ ಇನ್ನೂ ಜೀವಂತ.
ಸ್ವಲ್ಪ ಹಿಂದೆ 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 ಸ್ವಲ್ಪ ಹಿಂದೆ ಹಿಂದೆ ಹಿಂದೆ. ಸರ್, ಒಂದೇ ಒಂದ್ ಡೈಲಾಗು. ನಮ್ ಬಾಸು ದೊಡ್ಡಮ್ಮ ಅಲ್ಲ ಸರ್, ದೊಡ್ಡಮ್ಮ. ಧ್ರುವ ಅಣ್ಣಗೆ.
ಅರ್ಥ ಆಗಿಲ್ಲ.
ಗೌಡ ಇರಲಿ.
ನಮ್ಮ ಮನೆ ದೇವ್ರು, ನಮ್ಮ ಮನೆ ದೇವ್ರು ಅವ್ರಿಬ್ರು.
ಪುನೀತ್ ಸರ್ ಬಗ್ಗೆ ಮಾತಾಡಂಗಿಲ್ಲ, ಅವರು ದೇವ್ರಿದ್ದಂಗೆ.
ನಮ್ಮ ಮನೆ ದೇವ್ರು.
ಯಾವುದೇ ಇಶ್ಯೂಸ್ ಏನು ಇಲ್ಲ. ಇಲ್ಲಿ ಮಾರ್ಟಿನ್ ಟೀಸರ್ ಚೆನ್ನಾಗಿದೆ. ಪುನೀತ್ ಅಣ್ಣ ಅಭಿಮಾನಿಗಳು ದಯವಿಟ್ಟು ಸಪೋರ್ಟ್ ಮಾಡ್ರಿ. ನಾನೊಂದ್ ಇನ್ನೊಂದೇ ಸಲ ಹೇಳೋದು, ದೊಡ್ಡಮ್ಮ ಅಲ್ಲ ಸರ್, ದೊಡ್ಡಮ್ಮ. ಜೈ ಶ್ರೀರಾಮ್.
ಕೌಂಟರ್ ಡೈಲಾಗ್ ಒಂದ್ ರೆಡಿ ಆಗ್ಬೇಕು ಯಾರು ಇರ್ಬೇಕು.
ಲಾಸ್ಟ್ ಟೈಮ್ ಸೋಲ್ಜರ್ ಅಂತ ಡಾಟಾ ಹಾಕ್ಸ್ಕೊಂಡಿದ್ರು, ಇವಾಗ ಇನ್ನೊಂದು ಈ ಫಿಲ್ಮ್ ಅಲ್ಲಿ ಇಂಡಿಯನ್ ಅಂತ ಹಾಕ್ಸ್ಕೊಂಡಿದ್ದಾರೆ. ಏನೋ ನಮಗೂ ಏನೋ ಕುತೂಹಲ, ಏನ್ ಇರ್ಬೋದು ಫಿಲ್ಮ್ ಅಲ್ಲಿ, ಏನೋ ಎಕ್ಸ್ಟ್ರಾ ಇದೆ, ಪ್ಲಸ್ ಪಾಕಿಸ್ತಾನದ ಇಂಡಿಯಾದು ಏನೋ ತೋರ್ಸಿದ್ರು, ಏನೋ ಹೊಸದಾಗಿ ಮಾಡಿದ್ದಾರೆ, ಏನೋ ಹೊಸ ತರ ಟ್ರೈ ಮಾಡ್ತಾ ಇದ್ದಾರೆ.
ಇದ್ರಲ್ಲಿ ಪೇಟ್ರಿಯಾಟಿಸಮ್ ಇದೆ ಅನ್ಸುತ್ತೆ, ತುಂಬಾ ಖುಷಿ ಆಗುತ್ತೆ ನೋಡೋದು.
ಸಪೋರ್ಟ್ ಮಾಡಕ್ ಖಂಡಿತ ನೋಡೇ ನೋಡ್ತೀವಿ. ನೋಡೋಣ ಹೆಂಗಿರುತ್ತೆ ಫಿಲ್ಮ್ ಏನು ಅಂತ ಗೊತ್ತಾದ್ಮೇಲೆ.
ವಿಜುವಲ್ಸ್ ತುಂಬಾ ಚೆನ್ನಾಗಿದೆ,
ವಿಜುವಲ್ಸ್, ಸೌಂಡ್ ಎಫೆಕ್ಟ್ ಎಲ್ಲ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿರ್ಲಿ.
ಡೈಲಾಗ್ಗಳು ಕೇಳಕ್ಕೆ ಬಿಟ್ಟಿಲ್ಲ, ಅಷ್ಟು ಕೂಗಾಡ್ತಾ ಇದ್ದಾರೆ. ಇದೇ ಸಪೋರ್ಟ್ ಇರ್ಲಿ.
ಸಿನಿಮಾ ಅಂತೂ ಕಾಯಿರಿ, ಇಷ್ಟು ವರ್ಷ ಕಾದಿದ್ದೀರಾ ಸಿನಿಮಾಗೆ, ಇಷ್ಟು ವರ್ಷ ಕಾದಿದ್ದೀರಾ, ಇನ್ ಮುಂದೆ ಕಾಯಿರಿ. ಬರೀ ಟೀಸರ್ ನೋಡಿದ್ರಿ, ಈಗ ಟ್ರೈಲರ್ ನೋಡಿದ್ದೀರಾ. ಇನ್ ಮುಂದೆ ಮಾರಿ ಹಬ್ಬ ಅಲ್ಲ, ದಸರಾನೇ. ಇಷ್ಟು ದಿನ ಬರೀ ಮೈಸೂರು, ಬೆಂಗಳೂರಲ್ಲಿ ಮಾತ್ರ ದಸರಾ ನಡೀತಿದೆ ಕರ್ನಾಟಕದಲ್ಲಿ. ಇನ್ ಮುಂದೆ all India, all over Karnataka, all India ಎಲ್ಲಾ ಕಡೆನೂ ಹಬ್ಬ. ಮಾರ್ಟಿನ್ ರಿಲೀಸ್ ಅಲ್ಲಿ ಅಕ್ಟೋಬರ್ 1ನೇ ತಾರೀಕು, ಆಮೇಲೆ ಹಬ್ಬ ಇದೆ. ಜೈ ಆಂಜನೇಯ, ಜೈ ಧ್ರುವ.